ಸೊ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕುಣಿಮೆಳ್ಳಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಅಭಿಷೇಕ್ ಅವರು. ಇಲ್ಲಿ ಅವರು ಹೈಟೆಕ್ ಕುರಿ ಶೆಡ್ ಅನ್ನ ಮಾಡ್ಕೊಂಡು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಸೊ ಯಾವ ರೀತಿಯಾಗಿ ಅವರು ಈ ಮರಿಗಳನ್ನ ಹೇಗೆ ಸೆಲೆಕ್ಟ್ ಮಾಡ್ತಾರೆ, ಸೊ ಎಲ್ಲಿಂದ ಮರಿಗಳನ್ನ ತಗೊಂಡ್ಬರ್ತಾರೆ, ಯಾವ ರೀತಿ ಮೇಯಿಸ್ತಾರೆ, ಎಷ್ಟು ದಿನ ಮೇಯಿಸ್ತಾರೆ, ಅದಾದ್ಮೇಲೆ ಹೇಗೆ ಮಾರುಕಟ್ಟೆ ಮಾಡ್ತಾರೆ ಅನ್ನೋದನ್ನು. ಸೊ ಅಭಿಷೇಕ್ ಅವರೇ, ಸೊ ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಒಂದು ಈ ಒಂದು ಹೈಟೆಕ್ ಕುರಿ ಶೆಡ್ ಅನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ, ಸೊ ಯಾವ ರೀತಿ ಮಾಡ್ತಾ ಇದ್ದೀರಾ? ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು?
ಅಭಿಷೇಕ್ ಸರ್ ನನ್ನ ಹೆಸರು. ಊರು ಕುಣಿಮೆಳಳ್ಳಿ,
ಓಕೆ, ಶಿಗ್ಗಾಂವ್ ತಾಲೂಕು, ಸವಣೂರು ತಾಲೂಕು?
ಸವಣೂರು ತಾಲೂಕು ಬರುತ್ತೆ, ಹಾವೇರಿ.
ಸವಣೂರು ತಾಲೂಕು, ಹಾವೇರಿ ಜಿಲ್ಲೆ. ಓಕೆ, ಸೊ ಇಲ್ಲಿ ಹೈಟೆಕ್ ಶೆಡ್ ಮೂಲಕ ನೀವು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಹೌದು
ಸೊ ಇದು ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಸರ್, ಒಂದ್ 2 ವರ್ಷ ಆಯ್ತು. ಈಗ ಜೂನ್ 17 ಬಂದ್ರೆ 2 ವರ್ಷ ಆಗುತ್ತೆ.
ಓಕೆ, ಎಷ್ಟು ಸೈಜ್ ಇದೆ ಇದು?
ಸರ್ ನಮ್ದು ಸೈಜ್ ಬಂದು 35 25. ಹಾ, ಉದ್ದಕ್ಕೆ 35, ಅಗಲಕ್ಕೆ 25.
35 25. ಸೊ ಎಷ್ಟು ಕುರಿಗಳನ್ನು ಸಾಕ್ಬೋದು ಇಲ್ಲಿ?
ಇದು ನಮ್ ಶೆಡ್ ಅಲ್ಲಿ 100 ಕುರಿ ಸಾಕ್ಬೋದು ಸರ್ ಆರಾಮಾಗಿ.
ಓಕೆ.
ನಾವು ಇವಾಗ ಒಂದ್ 60ರಿಂದ 80 ಸಾಕು. ಎವ್ರಿ ಬ್ಯಾಚ್ 80ರವರೆಗೂ ಸಾಕು.
ಸೊ ಮೊದಲು ಎಷ್ಟು ದಿನಗಳದ್ದು ಕುರಿ ತಗೊಂಬರ್ತೀರಿ ಮೊದಲು?
ನಾವು ಒಂದ್ 2.5-3 ತಿಂಗಳ ಮರಿ ತರ್ತೀವಿ ತಂದ್ಬಿಟ್ಟು ನಾವೊಂದ್ 2.5 ತಿಂಗಳ ಸಾಕು.
ಓಕೆ, 2.5-3 ತಿಂಗಳು ತರ್ತೀರಿ, ಮತ್ತೆ ಎರಡೂವರೆ.
2.5 ತಿಂಗಳ ಸಾಕು. 3 ತಿಂಗಳ ಮ್ಯಾಕ್ಸ್ ಹೋಗಲ್ಲ, 2.5 ತಿಂಗಳ ಮ್ಯಾಕ್ಸ್.
ಓಕೆ, ಸೊ ಫಸ್ಟಿಗೆ ಎಷ್ಟು ಮರಿ ಏನ್ ರೇಟ್ ತಗೊಂಬರ್ತೀರಿ?
ನಾವೊಂದು 7,500ರಿಂದ 8,000 ದೊಡ್ಡ ಮರಿ, ಹಾಲು ಬಿಟ್ಟಿರೋ ಮರಿ, ಮೇವು ತಿಂತಿರ್ಬೇಕು ಅಂತ ಮರಿ ಆರ್ಸ್ಕೊಂಡು ತಗೊಂಡು.
ಓಕೆ, ಅದನ್ನ 3 ತಿಂಗಳ ಇದೆ. ಆಮೇಲೆ ಎಷ್ಟಕ್ಕೆ ಮಾರಾಟ ಮಾಡ್ತೀರಿ?
ಡಿಪೆಂಡ್ಸ್, ಅದ ಮರಿ ಮೇಲೆ ಹೋಗುತ್ತೆ ಸರ್. ಅಂದಾಜು ಒಂದು 12,000 12,000ದವರೆಗೂ ಮಾಡ್ತೀವಿ. 11,500ರಿಂದ 12,000ದವರೆಗೂ ಮಾಡ್ತೀವಿ.
ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಿ?
5 ಬ್ಯಾಚ್ ಮಾಡ್ತೀವಿ.
ಆಯ್ತು.
5 ಬ್ಯಾಚ್, 6 ಬ್ಯಾಚ್ ಮಾಡಕ್ಕಾಗಲ್ಲ, 5 ಬ್ಯಾಚ್ ಮಾಡ್ತೀವಿ.
ಸೊ ಈಗ ಅಂದಾಜು ಒಂದು 60 ಅಂತಂದ್ರೂ ಅಲ್ಲಿಗೆ ನಿಮ್ಗೆ ಎವರೇಜ್ 12,000 ಹಿಡಿದ್ರು 12 ಆರ್ಲಿ 72,000. ಸೊ ಒಂದ್ ಬ್ಯಾಚ್ ಒಂದು 72,000 ರೂಪಾಯಿ ಮಾರಾಟ ಮಾಡ್ತೀರಿ. ಖರ್ಚು ತೆಗೆದು ಎಷ್ಟು ಉಳಿತೈತಿ?
ಅಂದ್ ಸರ್ ನಮ್ದು ಖರ್ಚು ಅಂದ್ರೆ ಈಗ ಅದೇ ಮೇವಿಂದ ಫೀಡಿಂಗ್ ಎಲ್ಲ ಖರ್ಚು ಬರುತ್ತೆ. ಒಂದ್ 2,000ದವರೆಗೂ ಖರ್ಚು ಮಾಡ್ತೀವಿ ಒಂದ್ ಮರಿಗೆ 2 ತಿಂಗಳಿಗೆ. ನಮ್ಗೊಂದು 1,800ರಿಂದ 2,000ದವರೆಗೂ ಉಳಿತು ಒಂದ್ ಮರಿಗೆ. ಖರ್ಚು ಬಿಟ್ಟು ಒಂದ್ ಅಷ್ಟ್ರೊಳಗೆ ಉಳಿತು.
ಸೊ ಇದ್ರ ಜೊತೆ ಕೆಳಗಡೆ ಏನಾದ್ರು ಕೋಳಿ ಸಾಕಾಣಿಕೆ ಮಾಡಿದ್ರೆ?
ಇಲ್ಲ ಸರ್, ಮಾಡಿಲ್ಲ. ಇಲ್ಲಿ ಊರೊಳಗಾಗಿಂದ ನಾವ್ ಏನ್ ಕೋಳಿ ಗಿಳಿ ಏನು ಸಾಕಿಲ್ಲ, ಬರೀ ಕುರಿ ಅಷ್ಟೇ.
ಓಕೆ. ಸೊ ಇದು Hitech ಶೆಡ್ ಮಾಡೋ ಉದ್ದೇಶ ಏನ್ರಿ?
ಅಂದ್ರೆ ಕ್ಲೀನ್ ಮೇಂಟೆನೆನ್ಸ್ ಕಮ್ಮಿ, ಮರಿ ಎಲ್ಲ ಆರೋಗ್ಯವಾಗಿರ್ತಾವ.
ಓಕೆ. ಹಾ.
ಕೆಳಗ್ ಮಾಡೋದ್ರಿಂದ ಕೆಲಸ ಜಾಸ್ತಿ, ಮರಿ ಕ್ಲೀನ್ ಇರಲ್ಲ, ಆಮೇಲೆ ರೋಗ ಜಾಸ್ತಿ ಮರಿಗೆ.
ಹ್ಮ್. ಹೌದು. ಹೌದು.
ಈ ತರ ಇದ್ರೆ ರೋಗ ಕಮ್ಮಿ,
ಸೊ ಹಿಕ್ಕಿ ಎಲ್ಲ ಕೆಳಗೆ ಬಿದ್ದು ಬಿಡುತ್ತೆ.
ಎಲ್ಲ ಕೆಳಗ್ ಹೋಗ್ಬಿಡುತ್ತೆ, ವೇಸ್ಟ್ ಅನ್ನೋಂಥದ್ದು ಎಲ್ಲ ಕೆಳಗ್ ಹೋಗುತ್ತೆ.
ಓಕೆ. ಗೊಬ್ಬರ ಎಷ್ಟಾಗುತ್ತೆ?
ಗೊಬ್ಬರ ಸರ್ ನಮ್ದು ಒಂದ್ ವರ್ಷಕ್ಕೆ ಒಂದ್ 10 ಟ್ರ್ಯಾಕ್ಟರ್ ವರೆಗೂ ಗೊಬ್ಬರ ಆಗುತ್ತೆ.
ಹೆಂಗ ಮಾರಾಟ ಮಾಡ್ತೀರಿ?
ಗೊಬ್ಬರ ಸರ್ ನಾವು ಮಾರಲ್ಲ, ಹೊಲಕ್ಕೆ ಹಾಕ್ತಿವಿ.
ಹೌದು.
ಮಾರಿದ್ರೆ ಒಂದ್ 10ರಿಂದ 12 ಸಾವಿರದವರೆಗೂ ಒಂದ್ ಟ್ರ್ಯಾಕ್ಟರ್ಗೆ ಮಾರ್ಬೋದು.
ಓಕೆ. ಹೆಂಗೆ ಲಾಭದಾಯಕ ಅನ್ಸೈತ್ರಿ ಇದು?
ಆಗಿತ್ತು ಸರ್, ನಮಗಂತೂ ಲಾಭದಾಯಕ ಆಗಿದೆ.
ಹ್ಮ್ ಹ್ಮ್
ಅಂದ್ರೆ ಲೇಬರ್ ಇಂದ ಲೇಬರ್ ಇಟ್ಕೊಂಡ್ ಮಾಡಬಾರ್ದು, ಸ್ವಂತಕ್ ಮಾಡ್ಬೇಕು, ಸ್ವಂತಕ್ ನಾವು.
ಹ್ಮ್ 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 ಸ್ವಂತ. ಓಕೆ. ಒಂದು ಬ್ಯಾಚಿಂದ ಎಷ್ಟು ಉಳಿದೈತಿ?
ಅದು ಮರಿ ಅಂದ್ರೆ ಒಂದ್ 50 ಮರಿ ಸಾಕಿದ್ರೆ ಒಂದ್ 90,000 80,000ವರೆಗೂ ಒಂದ್ ಬ್ಯಾಚ್ ಉಳಿಸಿ.
ಸೊ 2 ತಿಂಗಳಲ್ಲಿ ಎಷ್ಟು? ಎರಡು.
ಹಾ, 2ರಿಂದ 2.5 ತಿಂಗಳ.
ಸೊ ಮೇವು ಹೆಂಗ್ ಮಾಡ್ತೀರಿ?
ಮೇವ್ ಸರ್ ನಮ್ದೆಲ್ಲ ಹೊಲದಲ್ಲೇ ಬೆಳ್ಕೊಂತೀವಿ.
ಹ್ಮ್
ನಾನ್ ಹಾಕೋದು ಸೋಯಾಬೀನ್ ಹೊಟ್ಟು, ಬಿಳಿಜೋಳ ಸೊಪ್ಪೆ ಹಾಕ್ತಿವಿ, ಮತ್ತೆ ಮೆಕ್ಕೆಜೋಳ, ಸೋಯಾಬೀನ್, ಫೀಡ್ ಸಿಗುತ್ತೆ ಫೀಡ್.
ಹಸಿ ಸೊಪ್ಪು ಏನ್ರ?
ಹಸಿ ಸೊಪ್ಪೆ ಹಾಕಲ್ಲ, ಎಲ್ಲ ಒಣ.
ಎಲ್ಲ ಒಣ. ಸೊ ಈಗ ಏನಾದ್ರು ಕಾಯಿಲೆ ಗೀಲೆ ಬಂದ್ರೆ ಹೆಂಗ್ ಮೇಂಟೈನ್ ಮಾಡ್ತಾರೆ? ಡಾಕ್ಟರ್ಸ್ ಏನ್ರ ಬರ್ತಾರೆ?
ಡಾಕ್ಟರ್ಸ್ ನಮ್ಗ ಪರಿಚಯ ಡಾಕ್ಟರ್ಸ್ ಇದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಆಲ್ಮೋಸ್ಟ್ ನಾವು ತಂದಾಗ್ಲೇ ವ್ಯಾಕ್ಸಿನೇಷನ್ ಎಲ್ಲ ಮಾಡ್ಕೊಂಡಿರ್ತೀವಿ. ಹಂಗಾಗಿ ರೋಗ ಜಾಸ್ತಿ ಬರೋದ್ ಕಮ್ಮಿ, ಜಾಸ್ತಿ ಬರಲ್ಲ.
ಸೊ ಎಲ್ಲ ಲೋಕಲ್ ಇದನ್ನ.
ಲೋಕಲ್ ತಳಿ ಇಲ್ಲೇ ಹಾವೇರಿಯಲ್ಲಿ ತಗೋತೀವಿ ಮರಿನಿ.
ಸೊ ಈಗ ನೀವು ಈ ಕುರಿ ತಳಿ ಏನ್ ತಗೊಳ್ಳುವಾಗ ಸೊ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಿ?
ಸೆಲೆಕ್ಷನ್ ಸರ್ ಉದ್ದ ಬೀಸ, ಏಜ್, ಕೊಂಬು, ಆಮೇಲೆ ನೀಟ್ ಇರ್ಬೇಕು ಮರಿ, ಯಾವ್ದೇ ತರ ಕುಂಟಬಾರ್ದು ಅಥವಾ ಹ್ಯಾಂಡಿಕ್ಯಾಪ್ಟ್ ಇರಬಾರ್ದು, ಆ ತರ ಎಲ್ಲ ಸೈಜ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಲೆಂತ್ ಇರ್ಬೇಕು ಮರಿ, ಸೈಜ್ ಚೆನ್ನಾಗಿರ್ಬೇಕು.
ಓಕೆ. ಮಾರ್ಕೆಟ್ ಹೆಂಗ್ರಿ ಇದು?
ಮಾರ್ಕೆಟಿಂಗ್ ಅಂದ್ರೆ ಕೊಡೋದು ಇಲ್ಲೇ ಬಂದು ಒಯ್ತಾರೆ. ನಮ್ಗೆ ಪಾರ್ಟಿ ಇರ್ತಾರೆ, ವ್ಯಾಪಾರಸ್ಥರು, ಅವ್ರು ಕಾಲ್ ಮಾಡ್ತೀವಿ, ಬರ್ತಾರೆ, ನೋಡ್ಕೊಂಡು ಮುಗಿಸ್ಕೊಂಡು ಹೋಗ್ತಾರೆ.
ಅವರೇ ತಗೊಂಡು ಹೋಗಿ.
ನಾವೇನ್ ಮಾರ್ಕೆಟಿಗೆ ಹೋಗಿ ಮಾಡಲ್ಲ, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಅವರೇ ಬಂದು ತಗೊಂಡು ಹೋಗಿ. ಓಕೆ. ಮಾರ್ಕೆಟ್ ಸಮಸ್ಯೆ ಏನಿಲ್ಲ?
ಮಾರ್ಕೆಟ್ ಸಮಸ್ಯೆ ಇಲ್ಲ ಸರ್, ಬಟ್ ಅಂದ್ರೆ ವ್ಯಾಪಾರಸ್ಥರದ್ದು ಸಮಸ್ಯೆ ಇರುತ್ತೆ.
ಹ್ಮ್
ನಾವ್ ಅನ್ಕೊಂಡಷ್ಟು ಅವ್ರು ಕೇಳಲ್ಲ, ಆ ತರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್.
ಅದು ಏನ್ ತೊಂದ್ರೆ ಇಲ್ಲ.
ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕುಣಿಮೆಳ್ಳಳ್ಳಿ ಗ್ರಾಮಕ್ಕೆ ಬಂದು ಅಭಿಷೇಕ್ ಅವರ ಮೂಲಕನೇ ತಿಳ್ಕೊಂಡ್ವಿ. ಸೊ ಇಲ್ಲಿ ಅವರು ಯಾವ ರೀತಿಯಾಗಿ ಈ ಒಂದು Hitech ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಸೊ ಯಾರಿಗಾದ್ರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.